ಈ ಗಿಡದ ಬಗ್ಗೆ ಹೆಚ್ಚಿಗೆ ತಿಳಿದವರು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಬಂಧುಗಳೇ ನಮಸ್ಕಾರ. ಇದು ಜಂಬೆ ಗಿಡ ಅಂತೇಳಿ. ಇದು ಮಲೆನಾಡು, ಅರೆ ಮಲೆನಾಡು, ಆನಂತರ ಕರಾವಳಿ ಎಲ್ಲ ಕಡೆಗೂ ಬೆಳೆಯುತ್ತೆ. ಬಹಳ ಗಟ್ಟಿ ಮೋಪಿನ ಮರ. ಇದರ ಕಾಯಿ ಸಾಮಾನ್ಯವಾಗಿ ಪಟ್ಟಣಗಳಲ್ಲಿ ಹತ್ತಿರದ ಕಾಡಿಗೆ ಹೋಗಿ ಇದರ ಒಣ ಕಾಯನ್ನು ತಗೊಂಬಂದು ಒಲೆ ಉರಿಸೋದಕ್ಕೆ, ಬಚ್ಚಲ ಮನೆ ಉರಿಸೋದಕ್ಕೆ ಉಪಯೋಗಿಸ್ತಾರೆ. ಒಂದು ಚೀಲ ಕಾಯಿ ತಗೊಂಬಂದರೆ ಸಾಮಾನ್ಯ ಹೆಚ್ಚು ಕಡಿಮೆ ಒಂದು ಇವಾಗಿನ ಒಂದು ಇದರಲ್ಲಿ ಸಾಮಾನ್ಯ ಒಂದು ನೂರೈವತ್ತು ಎರಡು ನೂರು ರೂಪಾಯಿ ರೇಟ್ ಇರಬಹುದು. ಇದು ಬಹಳ ಗಟ್ಟಿ ಮೂಪಿನ ಮರ, ನೇರ ಹೋಗುವಂಥದ್ದು. ಇನ್ನು ಈ ಕಮ್ಮಾರ ಶಾಲೆಯಲ್ಲಿ ಅದರ ಕಾಯನ್ನು ಕಟ್ಟಿಗೆಯಾಗಿ ಉಪಯೋಗಿಸ್ತಾರೆ. ಇದರದ ಒಂದು ಕಟ್ಟಿಗೆನ, ಒಣ ಕಟ್ಟಿಗೆನ ಸುಟ್ಟು ಇಂಗಾಳ ತಯಾರು ಮಾಡಿಕೊಂಡು, ಇಡ್ಲಿ ಇಡ್ಲಿ ತಯಾರು ಮಾಡಿಕೊಂಡು ಅದರಿಂದ ಕಮ್ಮಾರ ಶಾಲೆ ಅದನ್ನು ಕಮ್ಮಾರ ಶಾಲೆಯಲ್ಲಿ ಉಪಯೋಗಿಸ್ತಾರೆ. ಕಾರಣ ಅಂತಂದರೆ ಇದರ ಇಡ್ಲಿಯ ಬೆಂಕಿ ಬಹಳ ಕಟು. ಹಾಗಾಗಿ ಕಬ್ಬಣ ಬಿಸಿ ಬರೋದಕ್ಕೆ, ಕೆಂಪು ಕಾಯ್ದುಕೊಳ್ಳೋದಕ್ಕೆ ಇದರ ಕಟ್ಟಿಗೆ ಇಡ್ಲಿ ಲಘುನೇ ಅದನ್ನು ಕಾಯಿಸುವಂಥ ಗುಣ ಇದರಲ್ಲಿ ಇದೆ. ಇನ್ನೊಂದು ಅಂದರೆ ಇದು ಮೋಪಿನ ಮರ ಸಾಮಾನ್ಯ ಒಂದು ಇದು ಕಂಬ ಮಾಡೋದಕ್ಕೂ ಸಹಿ, ಆನಂತರ ಈ ತೊಲೆ ಅಡ್ಡ ಹಾಕಿ ತೊಲೆ ಅಂತೇಳಿ ಎಳೆ ಅಂತೇಳಿ ಹೇಳ್ತೇವೆ, ಅದಕ್ಕೂ ಸಹಿ ಬಹಳ ಒಳ್ಳೆಯ ಗಟ್ಟಿ. ಈ ಮತ್ತಿ ಮರ ಊರಬಾರ್ದು ಅಂತಂದರೆ ಹುಗಿಬಾರ್ದು, ಮಣ್ಣಲ್ಲಿ ಹುಗಿಬಾರ್ದು ಅಂತ ಹೇಳ್ತಾರೆ, ಮತ್ತಿ ಊರಬಾರ್ದು ಅಂತೇಳಿ. ಜಂಬೆ ಊರ್ಲು ಊರುದಕ್ಕೂ ಅಡ್ಡಿಲ್ಲ, ಹೇರುವುದು ಅಂತೇಳಿ ಈ ಕಂಬದ ತಲೆ ಮೇಲೆ ಹಿಂಗೆ ಅಡ್ಲಾಗಿ ಇಟ್ಟು ಅದನ್ನು ತೊಲೆ ಈ ಬೀಮ್ ಟೈಪಲ್ಲಿ ಬೀಮ್ ಥರ ಉಪಯೋಗಿಸುವಂಥದ್ದು, ಅದನ್ನು ಮಾಡ್ಬೋದು. ಇದು ಎರಡೂದಕ್ಕೂ ಉಪಯೋಗ ಆಗುವಂಥದ್ದು. ಇಲ್ಲೇ ಇದೆ ನೋಡಿ, ನೇರ ಇರುವಂತಹ ಒಂದು ಮರ. ನಲವತ್ತು ನಲವತ್ತೈದು ವರ್ಷದ ಗಿಡ ಇರಬಹುದು. ಯಾಕಂತಂದರೆ ಇದು ನಾನು ಚಿಕ್ಕವನಿರುವಾಗ ಇದು ಸಾಮಾನ್ಯ ಚಿಕ್ಕದಾಗಿಯೇ ಇತ್ತು, ಭಾಳ ದೊಡ್ಡದೇನಾಗಿರಲಿಲ್ಲ. ನಾನು ಇಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ, ಅಂದರೆ ಈ ತಪ್ಪಲ ತಗೊಂಡೋಗೋದು, ಆಗಿನ ಕಾಲದಲ್ಲಿ ಸ್ವಲ್ಪ ಕೆಳಗಿನ ಗಿಡನ ಕಡಿದು ತೋಟಕ್ಕೆ ತಗೊಂಡೋಗಿ ಹಾಕುವ ಒಂದು ವಹಿವಾಟಿನೂ ಇತ್ತು. ಅಂಥ ಸಂದರ್ಭದಲ್ಲಿ ಇದು ಸಾಮಾನ್ಯ ಒಂದು ಎರಡರಿಂದ ಮೂರು ಆಳು ಎತ್ತರದ್ದು, ಅಂತ ಅಂದ್ರೆ ಹತ್ತರಿಂದ ಹನ್ನೆರಡು ಅಡಿ ಎತ್ತರದ ಒಂದು ಗಿಡ ಆಗಿತ್ತು ಆವಾಗ. ಇವಾಗ ಇಷ್ಟು ಬೆಳೆದಿದೆ. ಇದು ಸಹಿತ ಒಂದು ನೂರಾರು ವರ್ಷಗಳ ಒಂದು ಜೀವಿತಾವಧಿ ಅಥವಾ ಅದಕ್ಕಿಂತಲೂ ಹೆಚ್ಚಿಗೆ ಜೀವಿತಾವಧಿ ಒಂದು ಇದನ್ನು ಅವಧಿಯನ್ನು ಪಡ್ಕೊಂಡಿರುವ ಪಡ್ಕೊಂಡಿರುವಂಥ ಒಂದು ಗಿಡ.
ಇದು ಚಿಕ್ಕದಾಗಿರುವಾಗ ಕಾಡು ಪ್ರಾಣಿಗಳು ತಿಂದು ಈ ಥರ ಮೋಟು ಮೋಟಾಗಿ ಬೆಳೆಯುತ್ತೆ. ಅವುಗಳ ಕೈಯಿಂದ ತಪ್ಪಿಸ್ಕೊಂಡು ಇರೋದು ಅಥವಾ ಜಾಸ್ತಿ ಇದ್ದಾಗ ಕೆಲವೊಂದಷ್ಟೇ ತಿಂತವೆ ಅಂತ ಒಂದು ಪರಿಸ್ಥಿತಿಯಲ್ಲಿ ಇದು ನೋಡಿ, ಇದು ಇದು ಈ ಥರ ಎಲೆಯನ್ನು ತಿಂದು ತಿಂದುಬಿಟ್ಟಿದೆ. ಆವಾಗಲೂ ಎದ್ದು ಒಂದೇ ಬಾರಿ ಜುಗಿದು ಬಂದಿದ್ದು ಮುಂದೆ ದೊಡ್ಡ ಮರ ಆಗಂತ ಆಗುವಂಥ ಒಂದು ಅವಕಾಶ ಇರುತ್ತೆ. ಇಲ್ಲಾಂದರೆ ಈ ಥರ ಮೂಟು ಹಾಕ್ಕೊಂಡು ಇರುವಂಥ ಒಂದು ಸಂದರ್ಭಗಳು ಇದ್ದಾವೆ.